ಪೂಜಾ ಅಂದ್ರೆ ಏನು? ಮನ್ಯಾಗ ಮೊದಲಿದ್ದಂಗೆ ಇರಬಾರದು, ನಿನ್ನಿದ್ದಂಗಿಂದ ಮನೆ ಇರಬಾರದು. ನಿನ್ನೆ ತಕ ಜಗಳ ಆಗಿರಬಹುದು, ನಿನ್ನೆ ತಕ ಒಬ್ಬರದೊಬ್ಬರ ಮುಖ ನೋಡಿರ್ಲಿಕ್ಕಿಲ್ಲ, ಆದರೆ ಇಂದು ಬೆಳಿಗ್ಗೆ ನಗು ತುಂಬಿರಬೇಕು ಮನೆಯೊಳಗ. ಅವಾಗ ಭಾವ ಉಕ್ಕಿರಬೇಕದ. ತಾಯಿ, ತಂದೆ, ಸತಿ, ಪತಿ, ಮಕ್ಕಳು, ಅಕ್ಕ, ತಂಗಿ, ಅಣ್ಣ, ತಮ್ಮ, ಭಾವನೆಗಳ ಒಂದು ಜಾಲ ಇದು. ಇದು ಪೂಜೆ ಇದೆ. ಇದಕ್ಕೆ ಭಾವಪೂಜಾ. ಎರಡನೇದು ಭಾವನೆ ಬದಲಾಗೋದು, ನೋಡೋದು ಬೇರೆ ರೀತಿಯಿಂದ ನೋಡೋದು. ಇವರು ವೈರಿ ಅಂತ ನೋಡೋದು ಬ್ಯಾರೆ, ಇವರು ನಮ್ಮವರಲ್ಲ ಅಂತ ನೋಡೋದು ಬ್ಯಾರೆ, ಆ ಧರ್ಮ ಈ ಧರ್ಮ ಅಂತ ನೋಡೋದು ಬ್ಯಾರೆ. ಇದನ್ನ ಸುಮ್ಮನೆ ದೇವನ ಇದೊಂದು ಸುಂದರ ಜಗತ್ತ ಇದು, ಎಲ್ಲರೂ ಬಹಳ ಹತ್ತಿ ಹೊಂದಿದವರು ಅಂತ ಭಾವ ಇಟ್ಟು ನೋಡೋದದ. ಯಾವುದನ್ನ ಹಚ್ಚಿ ನೀವು ಹಾಕೊಂಡ್ರೆ ಏನು ತಲೆಗೆ? ಟೊಪ್ಪಿಗೆ ಹಾಕೊಂಡ್ರು ನೀವ, ಇಲ್ಲೇನು ರುಮಾಲ್ ಸುತ್ತಕೊಂಡ್ರು ನೀವ, ಕೆಂಪು ಹಾಕೊಂಡ್ರು ನೀವ, ಕಪ್ಪು ಹಾಕೊಂಡ್ರು ನೀವ, ತಲೆಯಿಂದ ತೆಗೆದು ಬಿಟ್ರು ನೀವ. ನಾವು ಬರೇ ಮ್ಯಾಲ ಹಾಕೊಂಡಿದ್ದು ನೋಡಿ ಇವ್ರು ನಮ್ಮವರು ನಮ್ಮವರು ಅಲ್ಲ ಅಂತ ಹಿಂಗ ಭಾಗ ಮಾಡಿ ಬಿಟ್ರೆ ಜಗತ್ತಿನೊಳಗ ಪೂಜೆ ಆಗುವುದು ಯಾವಾಗ?